ಜಿಲ್ಲೆಯಲ್ಲಿ ಎಲ್ಲ ಅಧಿಕಾರಿ ಸಿಬ್ಬಂದಿಗಳನ್ನು ಸಿದ್ಧಪಡಿಸಿ ಎಲ್ಲರೂ ಪ್ರಿಪ್ರೇಷನ್ ಮಾಡಿದ್ದಾರೆ. ಎಲ್ಲ ಪೊಲೀಸ್ ಸ್ಟೇಷನ್ ಮಟ್ಟದಲ್ಲಿ ಮತ್ತು ಸಬ್ ಡಿವಿಷನ್ ಮಟ್ಟದಲ್ಲಿ ಈಗಾಗಲೇ ಪೀಸ್ ಕಮಿಟಿ ಮೀಟಿಂಗ್ಗಳನ್ನು ನಡೆಸಲಾಗಿದೆ. ಮತ್ತು ಅವ್ರದ್ದು ಇಬ್ಬರಿಗೂ ಗಣೇಶ್ ಚತುರ್ಥಿ ಮತ್ತು ಈದ್ ಮಿಲಾದ್ ಸೆಲೆಬ್ರೇಷನ್ನಲ್ಲಿ ಅವರಿಗೆ ಕ್ಲಿಯರಾಗಿ ಇನ್ಸ್ಟ್ರಕ್ಷನ್ಸನ್ನು ಕೊಡಲಾಗಿದೆ. ವಿಶೇಷವಾಗಿ ಅವರು ಎಲ್ಲೆಲ್ಲಿ ಮೂರ್ತಿಗಳಿಡ್ತಾರೆ ಅಥವಾ ಯಾವ್ಯಾವ ಜಾಗವನ್ನು ಬಳಸ್ತಾರೆ, ಅಲ್ಲಿ ಸಂಬಂಧಪಟ್ಟ ಇಲಾಖೆಯಿಂದ ಪರ್ಮಿಷನ್ ತಗೋಬೇಕು. ಮತ್ತು ಎರಡನೇದು, ಈ DJ ಬಳಸೋದು ಸುಪ್ರೀಂ ಕೋರ್ಟ್ ನಿರ್ದೇಶನಂತೆ 10 ಗಂಟೆಯೊಳಗೆ ಅವ್ರದ್ದು ಲಿಮಿಟೇಷನ್ ಇದೆ ಸರ್, ಲೌಡ್ ಸ್ಪೀಕರ್ ಯೂಸ್ ಮಾಡಲಿಕ್ಕೆ. ಮತ್ತು ಅದು ಸೌಂಡ್ ಲಿಮಿಟೇಷನ್ ಅವ್ರಿಗೆಲ್ಲರಿಗೂ ತಿಳಿಸಿದ್ದೀವಿ. ಅದಲ್ಲದೆ ಬಂಟಿಂಗ್ ಆ್ಯಂಡ್ ಬ್ಯಾನರ್ಗಳಿಗೆ ಪೂರ್ವ ಅನುಮತಿ ಪಡೆಯಬೇಕು ಎಂದು ಹೇಳಿದ್ದೀವಿ. ಇದರಲ್ಲಿ ಯಾವುದೇನು ತೊಂದರೆ ಮಾಡಿ, ಅಂದರೆ ಅವರು ಯಾವುದೇನು ಪ್ರೊಸೀಜರ್ ಫಾಲೋ ಮಾಡಲಿಲ್ಲ ಅಂದರೆ ಸಂಬಂಧಪಟ್ಟವ್ರ ಮೇಲೆ ಕಾನೂನು ರೀತಿಯಲ್ಲಿ ಕ್ರಮ ತಗೊಳ್ಳಲಾಗುವುದು ಎಂದು ಈಗಾಗಲೇ ಅವರೆಲ್ಲರೂ ಬ್ರೀಫ್ ಮಾಡಲಾಗಿದೆ. ಜಿಲ್ಲೆಯಲ್ಲಿ ಒಟ್ಟು ಗಣೇಶ ಚತುರ್ಥಿ ಸಲುವಾಗಿ ಟೋಟಲಿ 472 ಕಡೆ ಗಣೇಶ ಪೆಂಡಲ್ಗಳು ಐಡೆಂಟಿಫೈ ಮಾಡಿದ್ದೀವಿ. ಎಲ್ಲ ಕಡೆಯೂ ಬಂದೋಬಸ್ತ್ ಮಾಡಲಾಗಿದೆ. ಮತ್ತು ಇದೇ ಥರ ಈದ್ ಮಿಲಾದ್ ದಿವಸನೂ 62 ಕಡೆ ಈದ್ ಮಿಲಾದ್ ಬಂದೋಬಸ್ತ್ ಇದೆ. ಸೊ ಇದರ ಸಲುವಾಗಿ ಬಂದೋಬಸ್ತಿಗೆ ಈಗಾಗಲೇ ನಾವು ರೆಡಿ ಮಾಡ್ಕೊಂಡಿದ್ದೀವಿ. ಹೆಚ್ಚಿಗೆ ನಮ್ಮ ಸಿಬ್ಬಂದಿಗಳನ್ನು ಬಿಟ್ಟು ಹೊರಗೆಯಿಂದ KSRP ಮತ್ತು DR ಅವರನ್ನು ಹೆಚ್ಚಿಗೆಯಾಗಿ ಬಳಸ್ತಾ ಇದ್ವಿ. ಸುಮಾರು 800 ಜನ ಪೊಲೀಸ್ ಅಧಿಕಾರಿಗಳು ಮತ್ತು ಸಿಬ್ಬಂದಿಗಳು plus DR and KSRP ನಮ್ಮ ಈ ಬಂದೋಬಸ್ತ್ನಲ್ಲಿ ಭಾಗವಹಿಸಲಾಗುವುದು. ಈ ಒಂದು ಚತುರ್ಥಿ ಮತ್ತು ಈದ್ ಮಿಲಾದ್ ಹಬ್ಬದ ಸಂದರ್ಭದಲ್ಲಿ ಎಲ್ಲರೂ ಶಾಂತಿಯುತವಾಗಿ ಅವರವರ ಹಬ್ಬವನ್ನು ಆಚರಣೆ ಮಾಡಬೇಕೆಂದು ಪೊಲೀಸ್ ಇಲಾಖೆ ವತಿಯಿಂದ ನಮ್ಮ ಮನವಿ ಇದೆ.